ಅಪ್ಪ ಭಗವಂತ, ನನ್ನ ಗಂಡ ಎಂಥ ಕೆಟ್ಟ ಪರಿಸ್ಥಿತಿಲಿ ಆ ಸ್ಟೇಷನಲ್ಲಿ ಇದ್ದಾರೆ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ಈ ಪ್ರಪಂಚದಲ್ಲಿರೋರು ಎಲ್ಲರೂ ನನ್ನ ಗಂಡನ ಅಪರಾಧಿ ಅಂತ ಹೇಳ್ಬಹುದು, ಆದರೆ ಸತ್ಯ ಸತ್ಯ ಅಂತ ತಿಳಿದಿರೋ ನೀನು ಮಾತ್ರ ಅವ್ರನ್ನ ಅಪರಾಧಿ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನಿನಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ. ನನ್ನ ಗಂಡನ ನೀನೇ ಬಿಡಿಸ್ಬೇಕು, ಅವರನ್ನ ನೀನೇ ಕಾಪಾಡಬೇಕು. ನೀನೇನು ಅವ್ರನ್ನ ಸುಮ್ಮನೆ ಬಿಡಿಸ್ಬೇಡ ತಂದೆ. ನನ್ನ ಹತ್ರ ಸತ್ಯ ಇದೆ ಅಂದರೆ, ನನ್ನ ಗಂಡ ತಪ್ಪು ಮಾಡಿಲ್ಲ ಅಂದರೆ ಮಾತ್ರ ಅವ್ರನ್ನ ಬಿಡಿಸು. ಅದಕ್ಕೆ ಪ್ರತೀಕವಾಗಿ ನಾನು ಅಂಗೈಯಲ್ಲಿ ನಿನಗೆ ಕರ್ಪೂರದ ಆರತಿ ಬೆಳಗ್ತೀನಿ. ಇದನ್ನ ಹರಕೆ ಅಂದ್ಕೊಂಡು ಈ ಸೇವೆನ ಸ್ವೀಕಾರ ಮಾಡು. ನನ್ನ ಬೆನ್ನ ಹಿಂದೆ ನಿಂತು ನನಗೆ ಸಹಾಯ ಮಾಡು.
Urmila, ಏನಮ್ಮ ಮಾಡ್ತಾ ಇದೀಯ ನೀನು? ಕೈಯಲ್ಲಿ ಯಾರಾದ್ರೂ ಕರ್ಪೂರ ಬೆಳಗ್ತಾರ? ನಂದಿನಿ, ರಾಜೇಶ್ವರಿ, ಸ್ವಲ್ಪ ಬೇಗ ಬನ್ನಿ ಇಲ್ಲಿ.
ಮಾವ, ಏನಾಯ್ತು?
ನೋಡಮ್ಮ, ಈ ಊರ್ಮಿಳನ ಕೈಯಲ್ಲಿ ಕರ್ಪೂರ ಬೆಳಗ್ತಾ ಇದ್ಲು. ನಾನ್ ನೋಡ್ದೆ ಇದ್ದಿದ್ರೆ ಏನ್ ಗತಿ?
ಊರ್ಮಿಳಾ, ಏನ್ ಮಾಡಕ್ ಹೊರಟಿದ್ಯಾ ನೀನು? ಎಂತ ಕೆಲಸ ಮಾಡ್ತಿದ್ಯಾ? ಯಾರು ಕೈಯಲ್ಲಿ ಕರ್ಪೂರ ಬೆಳಗ್ತಾರ? ಎಲ್ಲಿ ಕೈ ತೋರ್ಸು. ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ ನೀನು? ನೋಡು, ಸಾಮ್ರಾಟ್ ಸ್ಟೇಷನ್ನಲ್ಲಿರೋದ್ರಿಂದ ನಿನಗೆಷ್ಟು ನೋವಾಗಿದ್ಯೋ ಅಷ್ಟೇ ನೋವು ನಮ್ಮೆಲ್ರಿಗೂ ಆಗಿದೆ. ಹಾಗಂತ ನಾವೆಲ್ಲ ಇಂಥ ಕೆಲಸ ಮಾಡಿದೀವ?
ನೋಡಮ್ಮ, ಮಗ ಸ್ಟೇಷನ್ ಅಲ್ಲಿ ಇದ್ದಾನೆ ಅಂತ ನಾನು ತುಂಬಾ ಕುಗ್ಗು ಹೋಗಿದ್ದೀನಿ. ಅಂತದ್ರಲ್ಲಿ ನೀನು ಹೀಗೆಲ್ಲ ಮಾಡ್ಕೊಂಡ್ರೆ ನಾನು ಸತ್ತೇ ಹೋಗ್ತೀನಮ್ಮ.
ಅಪ್ಪ,
ದಯವಿಟ್ಟು ಪರಿಸ್ಥಿತಿನ ನಿಭಾಯಿಸೋದ್ ಕಲಿ. ಹೀಗೆ ನಿನಗೆ ನೀನೇ ಶಿಕ್ಷೆ ಕೊಟ್ಕೋಬೇಡ. ನನ್ನ ಕೈಲಿಂದ ನೋಡಕ್ಕಾಗಲ್ಲ, ನೋಡಕ್ಕಾಗಲ್ಲ.
ಸಾಮ್ರಾಟ್ ಯಾವಾಗಲೂ ಒಂದು ಮಾತು ಹೇಳೋನು, ತಪ್ಪಿಗೆ ಶಿಕ್ಷೆ ಮೋಸಕ್ಕಲ್ಲ ಅಂತ. ಇಲ್ಲಿ ಅವನಿಂದ ಯಾವ ತಪ್ಪು ಆಗಿಲ್ಲ, ಮೋಸನೂ ಆಗಿಲ್ಲ. ಹಾಗಿದ್ಮೇಲೆ ಶಿಕ್ಷೆ ನೀನ್ ಯಾಕಮ್ಮ ತಗೋಬೇಕು? ಒಳ್ಳೇದಾಗತ್ತೆ, ಸ್ವಲ್ಪ ಕಾಯ್ಬೇಕಷ್ಟೇ. ಕಾಯೋಣಮ್ಮ.
ಸರಿಯಪ್ಪ.
ನಂದಿನಿ, ಊರ್ಮಿಳಾನ್ ಕರ್ಕೊಂಡು ಕೈಗೆ ಆಯಿಂಟ್ಮೆಂಟ್ ಹಚ್ಚಮ್ಮ.
ಬಾ Urmila,
ಇಂಥ ಸೊಸೆನ್ ಪಡೆಯೋಕೆ ನಾನು ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ದೆ. ಅಪ್ಪ ಭಗವಂತ, ಇವಳು ಭಕ್ತಿಗೆ ಮೆಚ್ಚಿ ನನ್ನ ಮಗನ್ನ ಮನೆಗೆ ವಾಪಸ್ ಕರ್ಸ್ಬಿಡಪ್ಪ.
ನೀನು ಕೂತ್ಕೋ. ಆಯಿಂಟ್ಮೆಂಟ್ ಎಲ್ಲಿದೆ?
ವಾಟರ್ ಬಲ್ಲಿದೆ ಅಕ್ಕ.
ಹೇಗೋ ಊರ್ಮಿಳಾ ನಾನು ಇಬ್ಬರೇ ಇದ್ದೀವಿ. ಇಲ್ಲೇ ಈಗಲೇ ನಾನು ಊರ್ಮಿಳಾಗೆ ಅತ್ತೆ ಪ್ಲ್ಯಾನ್ ಎಲ್ಲ ಹೇಳ್ಬಿಡ್ಬೇಕು, ಇಲ್ಲಾಂದರೆ ತುಂಬ ಸಮಸ್ಯೆ ಆಗ್ಬಿಡುತ್ತೆ.
ಅಕ್ಕ, ಏನು ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲ, ಕೈ ತೋರ್ಸು.
ಅಮ್ಮ,
ಸ್ವಲ್ಪ ಹೊತ್ತಷ್ಟೇ, ಏನೂ ಆಗಲ್ಲ, ಉರಿ ಕಮ್ಮಿ ಆಗುತ್ತೆ. ಅಲ್ಲ ಊರ್ಮಿಳಾ, ಎಷ್ಟೇ ಸಮಸ್ಯೆ ಇದ್ರೂ ಎದುರಿಸ್ಬೇಕಂತ ನನಗೆ ಹೇಳ್ಕೊಟ್ಟವಳೆ ನೀನೇ. ನನಗೆ ಧೈರ್ಯ ತುಂಬಿ ನೀನೇ ಹೆದರ್ಕೊಂಡ್ರೆ ಹೇಗೆ ಹೇಳು?
ಇಲ್ಲ ಅಕ್ಕ, ಖಂಡಿತವಾಗ್ಲೂ ನಾನು ಹೆದರ್ಕೋತಾ ಇಲ್ಲ. ಆದ್ರೆ ತಪ್ಪೇ ಮಾಡದೆ ಸೋಲೊಪ್ಕೊಳ್ಳೋದಕ್ಕೆ ನನಗೆ ಭಯ ಅಕ್ಕ. ಹಾಗೆ ತಪ್ಪೇ ಮಾಡದೆ ಇರೋ ನನ್ನ ಗಂಡ ಎಲ್ಲಿ ಜೈಲ್ಗೆ ಹೋಗ್ಬಿಡ್ತಾರೋ ಅನ್ನೋ ಆತಂಕ, ಭಯ ಅಕ್ಕ. ಆ ಕಾರಣಕ್ಕೆ ದೇವ್ರ ಹತ್ರ ಬೇಡ್ಕೊಂಡು ಆ ಕೆಲಸ ಮಾಡಿಬಿಟ್ಟೆ.
ಆಗಿದ್ದಾಗೋಯ್ತು, ಇನ್ನು ಮುಂದೆ ಯಾವತ್ತೂ ಈ ಥರ ಕೆಲಸ ಮಾಡಬೇಡ.
ಸರಿ ಅಕ್ಕ.
Urmila, ನಾನು ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕು.
ಅದಕ್ಕೆ ಯಾಕಕ್ಕ ನಾನು ಪರ್ಮಿಷನ್ ಕೇಳ್ತಾ ಇದ್ದೀರಾ? ಏನು ಹೇಳಿ?
ಅದೇನಂದ್ರೆ,
ಹೇಳಿ ಅಕ್ಕ. ಏನು ಹೇಳ್ತೀನಿ ಅಂತ ಹೇಳಿ ಮಾತೇ ನಿಲ್ಲಿಸ್ಬಿಟ್ರಲ್ಲ, ಅದೇನು ಅಂತ ಹೇಳಿ.
ಊರ್ಮಿಳಾ, ಅತ್ತೆ ಅತ್ತೆ ಸಾಮ್ರಾಟ್ಗೆ.
ಓ, ಅಮ್ಮ ಪಂಡಿತರ ಮುಖಾಂತರ ಸಾಮ್ರಾಟ್ ಅವ್ರನ್ನ ಬಿಡಿಸ್ಕೊಂಬರಕ್ಕೆ ಪ್ರಯತ್ನ ಪಡ್ತಿದಾರಲ್ಲ, ಆ ವಿಷಯ ಹೇಳಕ್ ಬಂದ್ರಾ?
ಅದಲ್ಲ ಊರ್ಮಿಳಾ,
ಮತ್ತಿನ್ನೇನಕ್ಕ?
ಅದು ಅವ್ರು ನಮ್ಮ ಸಾಮ್ರಾಟ್ಗೆ.
ಹಾ, ಸಾಮ್ರಾಟ್ ಅವ್ರಿಗೆ.
ರೀ ಸೂರಜ್, ಆ ಸಾಮ್ರಾಟ್ ಊಟ ಮಾಡಿದ್ನೇನ್ರಿ?
ಇಲ್ಲ ಸರ್, ಊಟ ಕೊಟ್ಟರೆ ನನಗೆ ಬೇಡ, ನೀವೇ ತಿನ್ಕೊಳ್ಳಿ ಅಂತ ಇದ್ದಾನೆ. ನಮ್ಮ ಪಿ ಸಿ ಮೇಲೂ ಕೂಗಾಡ್ತಾ ಇದ್ದಾನೆ.
ಅನ್ನ ತಿನ್ನೋದಕ್ಕೂ ಋಣ ಇರಬೇಕು. ಪರವಾಗಿಲ್ಲ ಬಿಡ್ರಿ, ತಿಂದೇ ಇದ್ರೆ ಸಾಯ್ತಾನೆ. ನಾನು ಇಷ್ಟೊತ್ತಿಗಾಗಲೇ ಇಂಟ್ರಾಗೇಷನ್ ಶುರು ಮಾಡಬೇಕಿತ್ತು, ಆದರೆ ಪ್ರಾಪರ್ ಪ್ಲ್ಯಾನ್ ಪ್ರಕಾರ ಕೆಲಸ ಮಾಡೋಣ ಅಂತ ಕಾಯ್ತಾ ಇದ್ದೆ. ಸಾಮ್ರಾಟ್ ಹತ್ರ ಹೇಗೆ ಬಾಯ್ ಬಿಡಿಸ್ಬೇಕು ಅಂತ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ, ಅದನ್ನು ನೀವು ಎಕ್ಸಿಕ್ಯೂಟ್ ಮಾಡಬೇಕು.
ಏನು ಮಾಡ್ಬೇಕು ಹೇಳಿ ಸರ್?
ಸಾಮ್ರಾಟ್ ಕೂಡ ಮಧ್ಯಾಹ್ನದ ಊಟದಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿಕೊಡಿ, ಅಥವಾ ಯಾವ್ದಾದ್ರು ರೂಪದಲ್ಲಾದ್ರೂ ಪರವಾಗಿಲ್ಲ, ಅವನ ಬಾಡಿ ಒಳಗೆ ಡ್ರಗ್ಸ್ ಹೋಗಬೇಕು.
ಸರ್ ಏನು ಹೇಳ್ತಾ ಇದ್ದೀರ ನೀವು? ಅವನಿಗೆ ಡ್ರಗ್ಸ್ ಕೊಡಬೇಕಾ?
ಕೊಡಬೇಕಾ ಅಲ್ಲ ರೀ, ಕೊಡಲೇಬೇಕು. ನೀವೇನು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ನಾನೆಲ್ಲ ನೋಡ್ಕೊಳ್ತೀನಿ.
Okay sir.
ಅಕ್ಕ, ನಾನು ಆಗ್ಲಿಂದ ನೋಡ್ತಿದ್ದೀನಿ, ನನ್ನ ಹತ್ರ ಏನೋ ಹೇಳ್ಬೇಕು ಅಂತ ಒದ್ದಾಡ್ತಿದ್ದೀರಾ, ಆದ್ರೆ ಹೇಳೋದಕ್ಕೂ ಆಗದೆ ಹೆದರ್ಕೋತಾ ಇದ್ದೀರಾ. ಅದೇನು ಅಂತ ಹೇಳಿ ಪರವಾಗಿಲ್ಲ.
ಹೇಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಊರ್ಮಿಳಾ, ಆದ್ರೆ ಹೇಳ್ದೆ ವಿಧಿ ಇಲ್ಲ, ನಿನಗೆ ಹೇಳಲೇಬೇಕಾಗಿದೆ. ಈ ವಿಷಯನ ನಾನು ಹೇಳೋದ್ರಿಂದ ನನಗೆ ಕೆಟ್ಟದಾಗ್ಬೋದೇನೋ, ಆದ್ರೆ ನಾನು ಹೇಳೋದ್ರಿಂದ ಇಡೀ ಮನೆಗೆ ಒಳ್ಳೇದಾಗುತ್ತೆ.
ಹಾಗಾದ್ರೆ ಹೇಳಿ ಅಕ್ಕ, ಯಾಕೆ ಮುಚ್ಚು ಮರೆ ಅಲ್ಲ?
ಹೇಳ್ತೀನಿ. ಅದೇನಂದ್ರೆ,
ಅಕ್ಕ. ತುಳಸಿ, ಅಯ್ಯೋ, ಯಾಕೆ ಹೇಳ್ತಿದ್ಯಾ? ಏನಾಯ್ತು?
ಏನಾಗಿಲ್ಲ ಅಂತ ಕೇಳು. ಭಾವ ಅರೆಸ್ಟ್ ಆಗಿರೋ ವಿಷಯನ ನಮ್ಗೆ ಯಾಕೆ ಹೇಳಲಿಲ್ಲ ನೀನು?
ತುಳಸಿ, ನಾನು ಆ ವಿಚಾರನ ನಿಮ್ಗೆ ಹೇಳಿದ್ರೆ ನೀವೆಲ್ಲರೂ ನೋವು ಪಡ್ತೀರಾ. ಪಾಪ ನಿಮ್ಗೆ ಯಾಕೆ ನೋವು ಕೊಡಬೇಕು ಅಂತ ಹೇಳಿರ್ಲಿಲ್ಲ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ಸಮಸ್ಯೆ ಬೇಗ ಬಗೆಹರಿಯುತ್ತೆ.
ಹೇಗ್ ಬಗೆಹರಿಯುತ್ತೆ? ಯಾರು ಬಗೆಹರಿಸ್ತಾರೆ? ಅಷ್ಟಕ್ಕೂ ಯಾಕೆ ಭಾವನ ನಿಮ್ಮಿಂದ ಬಿಡ್ಸ್ಕೊಂಬರಕ್ಕಾಗ್ಲಿಲ್ಲ?
ತುಳಸಿ, ನಿನ್ನಷ್ಟೇ ಪ್ರಶ್ನೆಗಳು ನನ್ನೊಳಗೂ ಉಳ್ಕೊಂಡಿದ್ದಾವೆ. ಆದರೆ ಏನು ಮಾಡಲಿ, ಯಾವ ಪ್ರಶ್ನೆಗಳಿಗೂ ನನ್ನ ಹತ್ರ ಉತ್ತರ ಇಲ್ಲ. ಅಯ್ಯೋ, ಅದೆಲ್ಲ ಬಿಡು. ಅಕ್ಕ, ಅವಾಗಲೇ ಏನೋ ಹೇಳೋದಕ್ಕೆ ಬಂದ್ರಿ, ಏನದು?
ಅದು ಅದು
ನಂದಿನಿ, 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 ಇಲ್ಲೇನ್ ಮಾಡ್ತಿದ್ಯಾ?
ಏನಿಲ್ಲ ಅತ್ತೆ, ಊರ್ಮಿಳಾ ದೇವ್ರಿಗೆ ಅಂಗೈಯಲ್ಲಿ ಕರ್ಪೂರದ ಆರತಿ ಮಾಡಕ್ ಹೋಗಿ ಕೈ ಸುಟ್ಕೊಂಡಿದ್ಲು, ಅದಕ್ಕೆ ಆಯಿಂಟ್ಮೆಂಟ್ ಹಚ್ತಾ ಇದ್ದೆ.
ನೀನು ಆಯಿಂಟ್ಮೆಂಟ್ ಹಚ್ಚಿದ್ದಾಗಿದ್ರೆ ನಿನ್ನ ಹತ್ರ ಸ್ವಲ್ಪ ಮಾತಾಡೋದಿತ್ತು, ಬರ್ತೀಯಾ?
ಈಗಲೇ ಬರ್ಬೇಕಾತ?
ಯಾಕೆ, ಇನ್ನೂ ಏನಾದರೂ ಕೆಲಸ ಬಾಕಿ ಇದೆಯಾ ಅಥವಾ ಆಯಿಂಟ್ಮೆಂಟ್ ಹಚ್ಬೇಕಾ?
ಇಲ್ಲ ಇಲ್ಲ, ಎಲ್ಲ ಕೆಲಸ ಮುಗ್ದಿದೆ ಅತ್ತೆ.
ಹ್ಮ್, ಬಾ. ಹೇಯ್, ಏನ್ ಮಾಡಕ್ ಹೊರಟಿದ್ಯಾ ನೀನು? ನಾನ್ ನಿನ್ಗೇನ್ ಹೇಳಿದೆ, ನೀನೇನ್ ಮಾಡ್ತಾ ಇದ್ಯಾ? ಆ,
ಅತ್ತೆ, ನಾನೇನ್ ಮಾಡ್ತಿದ್ದೆ? ನಾನೇನು ಮಾಡ್ತಾ ಇರ್ಲಿಲ್ಲ.
ಕೊಂದು ಬಿಡ್ತೀನಿ ನಿನ್ನ. ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ನಿನ್ನ ಪ್ರತಿಯೊಂದು ನಡೆನೂ ನನಗೆ ಗೊತ್ತಿದೆ. ನೀನು ಊರ್ಮಿಳ ಹತ್ತ ನಾವು ಮಾತಾಡ್ಕೊಂಡಿರೋ ಎಲ್ಲಾ ವಿಚಾರನೂ ಬಟ್ಟ ಬಯಲ್ ಮಾಡ್ಬೇಕು ಅಂತ ನೋಡ್ತಿದ್ದೆ ತಾನೆ?
ಇಲ್ಲ ಅತ್ತೆ, ನಾನು ಅಂತವಳಲ್ಲ. ನಾನು ಆ ಥರ ಯಾವ ಕೆಲಸನೂ ಮಾಡ್ತಾ ಇರ್ಲಿಲ್ಲ.
ಸುಳ್ಳು ಬೊಗಳ್ಬೇಡ. ನೀನಾಗ್ಲೇ ಪೀಟ್ಗೆ ಹಾಕ್ತಾ ಇದ್ದೆ, ತುಳಸಿ ಬಂದ ಕಾರಣಕ್ಕೆ ನಿಲ್ಲಿಸ್ದೆ. ಎಲ್ಲ ಅಂದಿದ್ರೆ ನಾವು ಸಾಮ್ರಾಟ್ಗೆ ಎರಡನೇ ಮದ್ವೆ ಮಾಡಕ್ ಹೊರಟಿರೋ ವಿಷಯನ ಊರ್ಮಿಳ ಹತ್ರ ಹೇಳಿ ನಮ್ ಪ್ಲಾನ್ಗೆಲ್ಲ ಬೆಂಕಿ ಇಡಕ್ ಹೊರಟಿದ್ದೆ.
ನೀವು ನನ್ನ ತಪ್ಪು ತಿಳ್ಕೊಂಡಿದ್ದೀರಾ. ನಾನು ಅದು ಯಾವ ವಿಚಾರದ ಬಗ್ಗೆನೂ ಮಾತಾಡ್ತಾ ಇರ್ಲಿಲ್ಲ.
ಏಯ್, ಮುಚ್ಚೆ ಬಾಯಿ. ನನ್ನ ಹತ್ರನೇ ಬಂದು ಅತ್ತೆಗೆ ಬುದ್ಧಿ ಹೇಳು ಅಂತ ಹೇಳ್ದೋಳ ಅಲ್ವಾ ನೀನು?
ನೀನು ದೊಡ್ಡ ಮನುಷ್ಯ ತರ ಮಾತಾಡ್ತಿದ್ಯಾ?
ರಣ, ನಿನ್ ಹೆಂಡತಿಗೆ ಇಷ್ಟೆಲ್ಲ ಬುದ್ಧಿ ಇದೆಯೇನೋ? ಇಷ್ಟು ಕ್ರಿಮಿನಲ್ ಆಗಿ ಯೋಚನೆ ಮಾಡ್ತಾಳ? ಓ, ನಿನ್ನ ಮುಖಾಂತರ ನನ್ನನ್ನು ಹೊಡಿಯಕ್ ನೋಡ್ತಾ ಇದ್ದಾಳಾ?
ಇವಳು ಏನಮ್ಮ ಅನ್ಕೊಂಡಿದ್ಯಾ? ಚಾಲಾಕಿ ಚಾಲಾಕಿ ಇವಳು. ನೋಡೋಕ್ ಈ ತರ ಒಳ್ಳೆ ತರ ಇದ್ದಾಳಷ್ಟೇ.
ಏಯ್, ಇದೇ ಕೊನೆ. ನಾವಾಡೋ ಮಾತುಗಳನ್ನೆಲ್ಲ ಕೇಳಿಸ್ಕೋಬೇಕು, ಆದ್ರೆ ನೋಡೋರ್ಗೆ ಕೇಳೋರ್ಗೆ ಗೊತ್ತೇ ಇಲ್ಲ ಅನ್ಬೇಕು. ನಾವು ಮಾಡೋ ಪ್ರತಿ ಕೆಲ್ಸನೂ ನೀನ್ ನೋಡ್ಬೇಕು, ಆದ್ರೆ ನೋಡೇ ಇಲ್ಲ ಅಂತ ಪ್ರಚಾರ ಮಾಡ್ಬೇಕು. ನೆನ್ಪಿಟ್ಕೋ, ಇಲ್ಲ ಅಂದ್ರೆ ನಿನ್ನ ಕೊಂದು ನಮ್ಮನೆ ಕಾಂಪೌಂಡಲ್ಲಿ ಹೂತಾಕ್ಬಿಡ್ತೀನಿ. ನೋಡ್ರಣ, ನಿನ್ನ ಹೆಂಡತಿಗೆ ನೀನೇ ಬುದ್ಧಿ ಹೇಳ್ಬೇಕು. ನಾನ್ ಹೇಳಿದ್ರೆ ಗೊತ್ತು ತಾನೆ, ಚರ್ಮ ಸುಲ್ದು ಬಿಡ್ತೀನಿ.
ನೀವೇನ್ ತಲೆ ಕೆಡ್ಸ್ಕೊಬೇಡಿ ಅಮ್ಮ, ನಾನ್ ಸರಿ ಮಾಡ್ತೀನಿ ಇವಳನ್ನ, ನೀವು ಹೊಡಿ. ಲೇ ಹೆಂಡ್ತಿ, ನಮ್ಮ ಅಮ್ಮ ಇದ್ದಿದ್ದಕ್ಕೆ ಆ ಥರ ಮಾತಾಡ್ದೆ ಕಣೆ. ನೀನ್ ಬೇಜಾರಾಗ್ಬೇಡ ನನ್ ಚಿನ್ನ.
ನಿಮ್ ಬುದ್ಧಿ ನನಗೆ ಗೊತ್ತಿಲ್ವಾ? ಮೊದಲು ಹೋಗಿ ಇಲ್ಲಿಂದ.
ಅಯ್ಯೋ, ಕೋಪದಲ್ಲೇನೋ ನಾಲ್ಕು ಮಾತು ಬೈದಿದ್ದಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೋತಾರ? ನೋಡು, ನಿಂಗ್ ಬೇಜಾರಾದ್ರೆ ನಂಗೂ ಬೇಜಾರಾದಂಗೆ. ಎಲ್ಲಿ ನಗೆ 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 ನಗೋದೇ ಇಲ್ಲ ಅಂತೀಯಲ್ಲ ಚಿನ್ನ. ನೀನೇನು ಬೇಜಾರು ಮಾಡ್ಕೋಬೇಡ, ಅಮ್ಮ ಸುಮ್ಮನೆ ಮಾತ್ಕಂಗ ಅಂದಿದಾರ ಅಷ್ಟೇ. ನಾನಿದ್ದೀನಿ ನಿನ್ ಜೊತೆ. ಚಿನ್ನ, ನಂದಿನಿ.
ಮಗಳೇ, ಇಡೀ ಪರಿಸ್ಥಿತಿನ ಗಮನಿಸ್ತಾ ಇದ್ರೆ ಸಮಸ್ಯೆ ಸಾಗರದಷ್ಟು ದೊಡ್ಡದಾಗಿ ಬೆಳೀತಾನೇ ಇದೆ. ಇದಕ್ಕೆ ನಾವು ಆದಷ್ಟು ಬೇಗ ಏನಾದರೂ ಪರಿಹಾರ ಕಂಡ್ಕೊಳ್ದೇ ಇದ್ರೆ ಇದರೊಳಗೆ ನಾವೇ ಸಿಕ್ಕಾಕೊಂಡ್ಬಿಡ್ತೀವಮ್ಮ.
ಏನ್ ಮಾಡ್ಲಿ ಅಪ್ಪ, ನನ್ಗೆ ಯಾವ ದಾರಿನೂ ಕಾಣಿಸ್ತಾ ಇಲ್ಲ, ನನ್ನ ಸಹಾಯಕ್ಕೆ ಯಾರು ಬರ್ತಾ ಇಲ್ಲ, ಜೊತೆಗೆ ಮನೆಯವರು ನನ್ನ ಕೈ ಹಿಡಿತಾ ಇಲ್ಲ.
ಏನು ಮನೆಯವ್ರ ಕೈ ಹಿಡಿತಾ ಇಲ್ವಾ? ಏನಮ್ಮ ನಿನ್ನ ಮಾತಿನ ಅರ್ಥ?
ಹೌದಪ್ಪ, ಅಮ್ಮನ್ಗೆ ಪಂಡಿತರ ಸಹಾಯದಿಂದನೇ ಸಾಮ್ರಾಟ್ ಅವ್ರನ್ನ ಬಿಡಿಸ್ಕೊಂಡ್ ಬರ್ಬೇಕು ಅನ್ನೋ ಆಸೆ, ಆದ್ರೆ ನನಗದು ಇಷ್ಟ ಇಲ್ಲ ಅಪ್ಪ.
ಅವ್ರನ್ನ ನ್ಯಾಯಬದ್ಧವಾಗಿ ಹೊರಗಡೆ ಕರ್ಕೊಂಬರ್ಬೇಕನ್ನೋದು ನನ್ನ ಇಚ್ಛೆ. ದುರಂತ ಏನು ಅಂದರೆ ಅವರಿಂದನೂ ಏನೂ ಆಗ್ತಾ ಇಲ್ಲ. ನಾನು ಪಡೋ ಕಷ್ಟನೂ ವ್ಯರ್ಥ ಆಗಿ ಹೋಗ್ತಾ ಇದೆ. ಅದಕ್ಕೆ ಅಪ್ಪ ನನಗೆ ಯಾವ ದಾರಿನೂ ಕಾಣಿಸ್ತಾ ಇಲ್ಲ ಅಂತ ಹೇಳಿದೆ.
ಸುಮ್ಮನೆ ಸಮಸ್ಯೆನ ತಲೆ ಮೇಲೆ ಎಳ್ಕೊಳ್ಳೋ ಬದಲು ನಿಮ್ಮ ಅತ್ತೆ ಹೇಳ್ದಾಗ ಕೇಳ್ಬಿಡು.
ಅದು ಯಾವತ್ತೂ ಸಾಧ್ಯ ಇಲ್ಲಮ್ಮ, ನಾನು ಕೇಳೋದಕ್ಕಾಗಲ್ಲ.
ನೀನ್ ಕೇಳಲ್ಲ ಅಂದ್ಮೇಲೆ ಅವ್ರ ಪ್ರೀತಿ ನಿನ್ಗೆಲ್ಲೇ ಸಿಗುತ್ತೆ.
ಅಮ್ಮ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಅಕ್ಕ ಏನೇ ಮಾಡಿದ್ರು ಸರಿಯಾದ ರೀತಿಲಿ ಯೋಚನೆ ಮಾಡಿನೇ ಮಾಡಿರ್ತಾಳೆ. ಅವಳ ದಾರಿ ಯಾವಾಗ್ಲೂ ಸರಿಯಾಗೇ ಇರುತ್ತೆ.
ಹೌದು, ನನ್ನ ಮಗಳ ನಿರ್ಧಾರನ ಯಾವತ್ತೂ ಪ್ರಶ್ನೆ ಮಾಡಬೇಡ ಸುಭದ್ರ. ಮಗಳೇ, ಅಳಿಯಂದ್ರನ್ನ ಕರೆಸ್ಕೊಳ್ಳೋದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ. ಆದರೆ ಅದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಒಂದು ದಾರಿಯಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಹೇಳಿಯಪ್ಪ, ಏನಾ ಉಪಾಯ?
ನೋಡಮ್ಮ, ಯಾವತ್ತೂ ಇಂಥ ಕೇಸಲ್ಲಿ ಒಂದು ವಿಚಾರನ ಗಮನಿಸಬೇಕು. ಅಳಿಯಂದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟವರು ಆ ಕಂಪ್ಲೇಂಟನ್ನು ವಾಪಸ್ ತಗೊಂಡು ಸಾಮ್ರಾಟ್ ಬಗ್ಗೆ ನನಗೆ ಯಾವ ಅನುಮಾನವೂ ಇಲ್ಲ ಅಂತ ರೈಟಿಂಗಲ್ಲಿ ಕೊಟ್ಬಿಟ್ರೆ ಪೊಲೀಸ್ನವರು ಬಿ ರಿಪೋರ್ಟ್ ಹಾಕಿ ಆ ಕೇಸನ್ನು ಕ್ಲೋಸ್ ಮಾಡ್ತಾರೆ. ಆ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಮಗಳೇ.
ಅಪ್ಪ, ಇದೆಲ್ಲ ಸಾಧ್ಯನಾ? ಕಂಪ್ಲೇಂಟ್ ಕೊಟ್ಟವ್ರೆ ಕಂಪ್ಲೇಂಟ್ನ ವಾಪಸ್ ತಗೋತಾರ? ಇದೆಲ್ಲ ಆಗುತ್ತಾ?
ಮನಸ್ಸು ಮಾಡಿದರೆ ಎಲ್ಲ ಕೆಲಸನೂ ಆಗುತ್ತೆ. ನಾವು ಕೇಳ್ದೇನೆ ಆ ಕೆಲಸ ಆಗಲ್ಲ ಅಂತ ಹೇಳ್ಕೊಂಡ್ಬಿಟ್ರೆ ಹೇಗಾಗುತ್ತೆ ಹೇಳು?
ನೀವು ಹೇಳೋದೇನೋ ಸರಿಯಾಗೇ ಇದೆ. ಯಾವುದಕ್ಕೂ ಈ ವಿಚಾರನ ಮನೆಯವ್ರ ಹತ್ರ ಒಂದ್ಸಲ ಚರ್ಚೆ ಮಾಡೋಣ.
ಸರಿ ಮಗಳೇ, ಹಾಗೆ ಮಾಡು.
ಮನೆ ಮಗ ಸ್ಟೇಷನ್ ಅಲ್ಲಿ ಕೊಳಿತಾ ಇದ್ದಾನೆ, ಅವನ್ನ ಹೇಗಾದ್ರೂ ಮಾಡಿ ಬಿಡಿಸ್ಕೊಂಡ್ಬರ್ಬೇಕು ಅಂತ ಅಪ್ಪ ಮಗ ಇಬ್ರಿಗೂ ಪರಿಜ್ಞಾನ ಇಲ್ಲ ಅಲ್ಲ?
ಅಲ್ವೇ, ಪಂಡಿತರ ಸಹಾಯದಿಂದ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಮಗನ್ ಕರೆಸ್ತೀನಿ ಅಂತ ಹೇಳ್ತಿದ್ದವಳು ಈಗ ನಮ್ಮನ್ನ ಯಾಕೆ ಬೈತಿದ್ಯಾ?
ನಿಮಗೆ ಬೈಬೇಕು. ಪಂಡಿತರು ಏನ್ ಹೇಳಿದ್ರು? ಒಂದ್ ಒಳ್ಳೆ ಹುಡುಗಿನ ಹುಡುಕಿ ಸಾಮ್ರಾಟ್ಗೆ ಮದ್ವೆ ಮಾಡಿಸಿ ಅಂತ. ಹುಡುಗಿನೇ ಹುಡುಕ್ದೆ ಮದ್ವೆ ಮಾಡಿಸೋದಾದ್ರೂ ಹೇಗೆ? ಅವರು ಪರಿಹಾರ ಹೇಳಿದ್ದಾರೆ, ಅದನ್ನ ನಾವು ಪಾಲಿಸ್ಬೇಕಲ್ವಾ?
ಅಮ್ಮ, ಇಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಇದೆ. ಸಾಮ್ರಾಟು ಪೊಲೀಸ್ ಸ್ಟೇಷನ್ ಇದ್ದಾನೆ. ಮೊದಲನೇ ಮದ್ವೆನೆ ಊರ್ಮಿಳನ ಕಷ್ಟಪಟ್ಟು ಒಪ್ಸಿ ಮದ್ವೆ ಮಾಡಿದ್ವಿ. ಈಗ ಎರಡನೇ ಮದ್ವೆ ಅಂದ್ರೆ ಹುಡುಗಿನ ಯಾರಮ್ಮ ಕೊಡ್ತಾರೆ?
ರಾಣ ಸರಿಯಾಗಿ ಹೇಳ್ತಿದ್ದಾನೆ. ಅದ್ರ ಜೊತೆಗೆ ಮತ್ತೆ ಕೊಲೆ ಕೇಸ್ನಲ್ಲಿ ಸಾಮ್ರಾಟ್ ಸ್ಟೇಷನ್ನಲ್ಲಿದ್ದಾನೆ.
ಅಂಥದ್ರಲ್ಲಿ ಅವನು ಯಾರೇ ಮದುವೆ ಆಗ್ತಾರೆ? ಹೆಣ್ಣೆತ್ತಿರೋರು ಯಾರ ಮಗಳನ್ನ ಕೊಡ್ತಾರೆ?
ಮಾತಾಡ್ಬಿಡ್ರಿ ನೀವು. ಯಾಕೆ ಸಾಮ್ರಾಟ್ ಮೊದಲನೇ ಮದುವೆ ಆಗಿದ್ದು ಜೈಲಲ್ಲೇ ತಾನೆ? ಊರ್ಮಿಳಾ ಅಂತ ಓದಿರೋ ಹುಡುಗಿನೇ ಅವನ ಮದುವೆ ಆಗಿರುವಾಗ ಈಗ ಯಾವ್ದಾದ್ರು ಒಂದು ಅಬೆಪಾರಿ ಹೆಣ್ಣು ಸಿಗೋದಿಲ್ವೇನೋ?
ನೋಡು, ಇದೆಲ್ಲ ಆಗು ಹೋಗೋ ಮಾತಲ್ಲ. ಸುಮ್ಮನೆ ಈ ವಿಚಾರನ ಇಲ್ಲಿಗೆ ಬಿಟ್ಬಿಡು. ಯಾರೂ ಅವನಿಗೆ ಹೆಣ್ಣು ಕೊಡಲ್ಲ. ಅಷ್ಟಕ್ಕೂ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಯಾರಾದರೂ ಹೆಣ್ಣಿದ್ರೆ ನೀನೇ ಹೇಳು ನೋಡೋಣ.
ಯಾಕೆ ಯೋಚನೆ ಮಾಡ್ತಿದ್ದೀರಾ? ಹುಡುಗಿಯರ್ಗೇನು ಬರಾನ? ಎಷ್ಟೋ ಹೆಣ್ಮಕ್ಳು ಮದುವೆ ಆಗದೆ ಒದ್ದಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಯಾರೋ ಒಬ್ಳು ಸಿಗ್ತಾಳೆ ಬಿಡಿ.
ಯಾರಿದಾರಂತವ್ರು?
ಯಾರೋ ಯಾಕೆ, ನೀವೆಲ್ಲ ಮನ್ಸು ಮಾಡಿದ್ರೆ ನಮ್ಮ ಊರ್ಮಿಳಾ ತಂಗಿ ತುಳಸಿ ಇದ್ದಾಳಲ್ಲ.
ಅಮ್ಮ.